ಪಾಕಿಸ್ತಾನದ ಪರ ಜಿಂದಾಬಾದ್ ಘೋಷಣೆಯನ್ನ ಕೂಗಿಸಿದ್ದೇ ಇವರು. ಮದ್ದೂರಿನಲ್ಲಿ ಗಣೇಶನ ಗಲಾಟೆಗೆ ಕಾರಣ ಅವರು, ಇವರು, ಅವರು. ಈ ತಮ್ನೆಯಲ್ಲಿ ನಾನು ಕೊಟ್ಟಿದ್ದೀನಿ. ಹಾಗಾದರೆ ಇವ್ರು ಯಾರು, ಅವ್ರು ಯಾರು? ಸ್ಪಷ್ಟವಾದ ಉತ್ತರ ಹೇಳ್ತೀನಿ. ನಿಮಗೂ ಗೊತ್ತಿದೆ ಇವ್ರು ಯಾರು ಅಂತ, ನಿಮಗೂ ಗೊತ್ತಿದೆ ಅವ್ರು ಯಾರು ಅಂತ ನಿಮಗೆ ಗೊತ್ತಿದೆ. ಬಹುಶಃ ಸೂಕ್ಷ್ಮವಾಗಿ ಗಮನಿಸಿದ್ದೀರೋ ಇಲ್ವೋ ಗೊತ್ತಿಲ್ಲ, ಅದು ಗೊತ್ತಿದ್ರೂ ಹಲವರು ಅದನ್ನು ಮಾತಾಡೋದಿಲ್ಲ, ಹೇಳೋದಿಲ್ಲ. ಪರವಾಗಿಲ್ಲ, ನಿಮ್ಮ ಪರವಾಗಿ ನಾನೇ ಹೇಳ್ತೀನಿ, ನಾನೇ ಮಾತಾಡ್ತೀನಿ, ಕನಿಷ್ಠ ಕೇಳಿಸ್ಕೊಳ್ಳಿ. ನಮ್ಮ ವ್ಯವಸ್ಥೆಯ ದುರಂತ ಹೇಗಿದೆ ಅಂದರೆ, ನಮ್ಮ ಕಣ್ಣೆದುರೇ ಎಲ್ಲವೂ ನಡೀತಾ ಇರುತ್ತೆ, ನಮಗೆ ಯಾಕೆ ಬೇಕು ಅಂದ್ಕೊಂಡು ಸುಮ್ಮನಿರೋರ ಸಂಖ್ಯೆ ಜಾಸ್ತಿ. ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆ ಹೋಗುವಾಗ ಸಿ ಒಂದು ಕಡೆ ಮೂರ್ನಾಲ್ಕು ವರ್ಷದ ಮಕ್ಕಳ ಬಾಯಿಂದ ಉಗಿಸ್ತಾರೆ, ಇನ್ನೊಂದು ಕಡೆ ಲೈಟ್ ಸ್ಟ್ರೀಟ್ ಲೈಟ್ಗಳನ್ನ ಆಫ್ ಮಾಡಿ ಕಲ್ಲು ತೂರಾಟ ಮಾಡ್ತಾರೆ. ಈ ಕಡೆ ಭದ್ರಾವತಿಯಲ್ಲಿ ಒಂದು ಸೀಗೆಬಾಗಿ ಸರ್ಕಲಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ವಿಡಿಯೋ ಈಗಾಗಲೇ ವೈರಲ್ ಆಗಿದೆ, ಬೇಕಾದರೆ ನಾನು ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಎರಡು ವಿಡಿಯೋ ಇದೆ ಒಟ್ಟು, ಒಂದು ಸೀಗೆಬಾಗಿದ್ದು, ಮತ್ತೊಂದು ಸೈಯದ್ ಗಾಂಧಿ ಚೌಕ್, ಗಾಂಧಿ ಚೌಕ್ ಅಂತಾರೆ ಇತ್ತೀಚೆಗೆ ಆಗಿರೋದು ತರೀಕೆರೆ ರೋಡು. ತರೀಕೆರೆ ರೋಡಲ್ಲಿ ನಿಮಗೆ ನಗರಸಭೆ ಪಕ್ಕ ಮಸೀದಿ ಇದೆ, ಅದ್ರ ಎದುರುಗಡೆ ಸರ್ಕಲ್ ಅದು. ಅಲ್ಲಿ ನಿಂತ್ಕೊಂಡು ಆ ಸ್ಟ್ಯಾಂಡಿಂಗ್ ಡಿ ಜೆ ಹಾಕೊಂಡು ಕೂಗಿರೋದು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ. ಸಿ ಇದು ಕೂಗಿದವರು, ಕಲ್ಲು ತೂರಾಟ ಮಾಡಿದವರು, ಅವರ ಹಿಂದೆ ಇರುವವರು ಯಾರು ಅದನ್ನು ಯಾರು ಹೇಳ್ತಾ ಇಲ್ಲ. ಸಿ ಅದು ಬೇಕಾಗಿರೋದು, ಆಯ್ತಾ? ಅವರು ಯಾರು, ಇವರು ಯಾರು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೊದಲು ಭದ್ರಾವತಿಯಲ್ಲಿ ಎರಡು ಕಡೆ ಘೋಷಣೆಯನ್ನು ಕೂಗಿದ್ದಾರೆ ಅಂತ ಹೇಳ್ತೇನೆ. ಎರಡೂ ವಿಡಿಯೋ ಮೊದಲು ಪ್ಲೇ ಮಾಡಿಬಿಡ್ತೀನಿ, ನೀವು ನೋಡ್ಬಿಡಿ ಏನಾಗಿದೆ ಅಲ್ಲಿ ಅಂತ. ಈ ಒಂದು ವಿಡಿಯೋ ನಾನು ಹೇಳಿದ್ನಲ್ಲ, ತರೀಕೆರೆ ರೋಡ್, ಅಲ್ಲಿ ನಗರಸಭೆ ಪಕ್ಕ ಮಸೀದಿ ಇದೆ, ಅಲ್ಲಿ ಯಾವಾಗಲೂ ಈದ್ ಮಿಲಾದ್ ಮೆರವಣಿಗೆ ಬಂದಾಗ ಈ ರೀತಿಯ ಘಟನೆಗಳು ನಡೆದಂಥ ಹಲವು ಉದಾಹರಣೆಗಳಿದೆ. ಈಗ ಮತ್ತೊಮ್ಮೆ ಆಗಿದೆ. ಸಿ ಅಲ್ಲಿ ಒಂದು ಕಡೆ ಪಾಕಿಸ್ತಾನದ ಪರ ಘೋಷಣೆ ಕೇಳಿ ಬಂದಿರುವಂಥದ್ದು, ಅಲ್ಲಿ ನಿಮಗೆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗಲ್ಲ. ಆದರೆ ಸೀಗೆಬಾಗಿಯಲ್ಲಿ ಏನು ಪಾಕಿಸ್ತಾನದ ಪರ ಘೋಷಣೆ ಕೂಗಿರುವಂಥದ್ದು ಇದೆಯಲ್ಲ, ಅಲ್ಲಿ ನಿಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾರು ಅಂದರೆ ಒಬ್ಬಾತ ಉಳಿದವ್ರನ್ನೆಲ್ಲರನ್ನೂ ಕೂಡ ಪ್ರಚೋದಿಸ್ತಾನೆ, ಅವರು ಪ್ರತಿಯಾಗಿ ಜಿಂದಾಬಾದನ್ನು ಹೇಳ್ತಾರೆ. ಈ ರೀತಿಯ ಎರಡು ವಿಡಿಯೋ ಇದೆ, ಎರಡು ವಿಡಿಯೋ ನೋಡಿಬಿಡಿ, ನಂತರ ನಾನು ವಿಶ್ಲೇಷಣೆಯನ್ನು ಮಾಡ್ತೇನೆ.
ಎಸ್, ನಿಮಗೇನಾದರೂ ಆಶ್ಚರ್ಯ ಆಗಿದ್ರೆ ನನಗೇನು ಆಶ್ಚರ್ಯ ಆಗಿಲ್ಲ. ಯಾಕಂದರೆ ವಿಧಾನಸೌಧದ ಒಳಗೆ ಪಾಕಿಸ್ತಾನದ ಪರ ಘೋಷಣೆ ಕೂಗಿರುವ ಉದಾಹರಣೆ ಕಣ್ಣೆದುರೇ ನಡೆದಿರುವಾಗ, ಇನ್ನು ಭದ್ರಾವತಿಯಲ್ಲಿ ಅಲ್ಲೆಲ್ಲೋ ಸೀಗೆಬಾಗಿ ಸರ್ಕಲ್ಲಿ, ಇಲ್ಲಿ ತರೀಕೆರೆ ರೋಡಲ್ಲಿ ಕೂಗಿರೋದು ಏನು ಏನು ವ್ಯತ್ಯಾಸ? ಅವತ್ತಿಗೂ ಇವತ್ತಿಗೂ ಏನು ವ್ಯತ್ಯಾಸ ಆಗಿದೆ ಅನ್ಸುತ್ತೆ ನಿಮಗೆ? ಯಾವ ಭಯ ಬಂದಿದೆ? ಯಾವ ಹೆದರಿಕೆ ಇದೆ? ಹೆದರಿಕೆ ಹೆಂಗಿರ್ಬೇಕಪ್ಪ ಅಂದರೆ, ಭಯ ಹೆಂಗಿರ್ಬೇಕು ಅಂದರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಮೇಲೆ ಈಗ ದರ್ಶನಿಗಾಗಿದೆ ನೋಡಿ. ಇವತ್ತು ಕೋರ್ಟಲ್ಲಿ ಜಡ್ಜ್ ಮುಂದೆ ಕಣ್ಣೀರು ಹಾಕೊಂಡು, ಅಯ್ಯೋ ನನ್ನ ಕೈಗೆ ಫಂಗಸ್ ಬಂದ್ಬಿಟ್ಟಿದೆ, ತಟ್ಟೆನ ಎಸಿತಾರೆ, ಚಳಿ, ಮಲ್ಗಕ್ಕಾಗ್ತಾ ಇಲ್ಲ, ಒಂದು ಹಾಸಿಗೆ ಕೊಡಿ, ಒಂದು ಬೆಡ್ಶೀಟ್ ಕೊಡಿ, ಒಂದು ದಿಂಬು ಕೊಡಿ, ಬಿಸಿಲು ಒಂಚೂರು ಬಿಸಿಲು ನೋಡ್ತೀನಿ ಅಂತಲೇ ಕಣ್ಣೀರು ಹಾಕೊಂಡು ಗೋಗರಿತ ಭಿಕ್ಷೆ ಕೇಳದ್ನಲ್ಲ, ಆ ರೀತಿಯ ಭಯ ಹುಟ್ಟಬೇಕು ಇವರಿಗೆ. ಹಂಗೆ ಮಾಡಬೇಕು, ಆ ರೀತಿ ಕೊಡಿಸ್ಬೇಕು ಜೈಲಲ್ಲಿ, ಅವಾಗ ಭಯ ಬರುತ್ತೆ. ಏನು ಇಲ್ಲದೆ ಈಗ ಯಾಕೆ ಈ ರೀತಿಯ ಘೋಷಣೆಗಳು ಪದೇ ಪದೇ ಯಾಕೆ ಕೇಳಿಬರುತ್ತಂದ್ರೆ, ನಾವು ಏನು ಕೂಗಿದ್ರು, ಏನು ಘೋಷಣೆ ಹಾಕಿದ್ರು ನಮ್ಮನ್ನ ರಕ್ಷಿಸುವವರಿದ್ದಾರೆ, ನಮ್ಮನ್ನ ಕಾಪಾಡುವವರಿದ್ದಾರೆ, ಹೆಂಗೋ ತಪ್ಪಿಸ್ಕೊಂಡು ಬರ್ತೀವಿ, ಮುಚ್ಚಾಕ್ತಾರೆ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದೆ, ಈ ಧೈರ್ಯ ಇದೆಯಲ್ಲ, ಈ ಧೈರ್ಯವೇ ಮೂಲ ಕಾರಣ. ಇಲ್ಲ ಅಂದರೆ ಸಾಧ್ಯ ಇಲ್ಲ ಇದು. ಏನಾಗುತ್ತೆ ಮತ್ತು ನೋಡಿ ಹೇಳ್ತೀನಿ ನಿಮಗೆ, ಭದ್ರಾವತಿ ಕೋಮು ಸೂಕ್ಷ್ಮ ಪ್ರದೇಶ ಇವತ್ತಿಂದ ಅಲ್ಲ, ನೀವು ನಾಲ್ಕೈದು ದಶಕಗಳದ್ದು ನೋಡಿ, ನಾನು ಕಣ್ಣಾರೆ ನೋಡಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನಿಮಗೆ ಹೇಳ್ತೀನಿ ಎಂಥ ಕೋಮು ಗಲಭೆ ಆಗಿತ್ತಂದರೆ, ನಾ ಕಣ್ಣಾರೆ ನೋಡುತ್ತಿರುವ ಹಾಗೆ, ನಾನು ಅವಾಗಿನ್ನೂ ಬಾಲಕ ಹುಡುಗ, ಚಿಕ್ಕ ಹುಡುಗ, ಆ ಏಜಲ್ಲೇ ನಾನು ಕಣ್ಣಾರೆ ನೋಡಿದ್ದೀನಿ. ಈ ಕಡೆ ಅನ್ವರ್ ಕಾಲನಿಯಿಂದ ಮುಸಲ್ಮಾನರೆಲ್ಲ, ಈ ಕಡೆ ಹೊಸಮನೆ ಕಡೆಯಿಂದ ಹಿಂದೂಗಳೆಲ್ಲ, ಮಧ್ಯದಲ್ಲಿ ಪೊಲೀಸ್ನವರು, ಆ ಕಡೆಯಿಂದ ಕಲ್ಲು ತೂರಾಟ, ಈ ಕಡೆಯಿಂದ ನುಗ್ತಾ ಇರೋದು, ಏನು ಅಬ್ಬಾ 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 ಅಂದರೆ ಒಂದು ಸಿನಿಮಾದಲ್ಲಿ ನೀವು ನೋಡ್ತಿರಲ್ಲ ಅಂಥ ದೃಶ್ಯ. ಮಧ್ಯದಲ್ಲಿ ನಿಂತ ಪೊಲೀಸರು ಅಶ್ರುವಾಯು ಸಿಡಿಸ್ತಾ ಇದ್ದಾರೆ, ಏನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಕಡೆ ಕರ್ಫ್ಯೂ ಜಾರಿ ಮಾಡಿದ್ರು. ಕರ್ಫ್ಯೂ ಅಂದರೆ ಕಂಡಲ್ಲಿ ಗುಂಡು ಜಾರಿ ಆಗಿತ್ತು. ಸಿ ಅಂಥ ಕೋಮು ಸೂಕ್ಷ್ಮ ಪ್ರದೇಶ. ಇನ್ನು ವಿಶ್ವರೂಪಂ ಸಿನಿಮಾ ರಿಲೀಸ್ ಆದಾಗಲೂ ಅಲ್ಲಿ ಅದೇ ರೀತಿ ಆಗಿತ್ತು. ಮತ್ತು ತೊಂಬತ್ತರ ದಶಕದಲ್ಲೂ ಬಹಳಷ್ಟು ಬಾರಿ ಆಗಿತ್ತು, ಎಂಬತ್ತರ ದಶಕದಲ್ಲಾಗಿತ್ತು, ಅದೇನು ಹೊಸ್ತಲ್ಲ ಅಲ್ಲಿ. ಆದರೂ ಏನೂ ಮಾಡಲಿಕ್ಕಾಗಲಿಲ್ವಲ್ಲ, ಯಾಕೆ? ನೋಡಿ, ನಿಮಗೆ ಮತ್ತೊಂದು ಹೇಳ್ತೀನಿ, ಅಲ್ಲೇ ಆಗಿರುವಂಥ ಘಟನೆ. ಸಿ ಹಿಂದೆ ದೇವೇಗೌಡರೊಮ್ಮೆ ಹೇಳಿದ್ದು ಬಹಳ ದೊಡ್ಡ ಸುದ್ದಿಯಾಗಿತ್ತು. ನನಗೇನಾದರೂ ಮುಂದಿನ ಜನ್ಮ ಅಂತ ಇದ್ದರೆ ನಾನು ಮತ್ತೆ ಮುಸಲ್ಮಾನನಾಗಿ ಹುಟ್ಟಲಿಕ್ಕೆ ಬಯಸ್ತೇನೆ ಅಂತ ಹೇಳಿದರು ಅವರು. ಈಗ ಆ ಡೈಲಾಗು ಭದ್ರಾವತಿಯಲ್ಲಿ ರಿಪೀಟ್ ಆಗಿದೆ.
ಹೇಳಿದವರು ಯಾರು? ಭದ್ರಾವತಿಯ ಶಾಸಕರಾದಂಥ ಬಿ ಕೆ ಸಂಗಮೇಶ್ ಅವರು. ಇದೇ ಈದ್ ಮಿಲಾದ್ನ ಮೆರವಣಿಗೆಯ ಒಂದು ಸಂದರ್ಭದಲ್ಲಿ ಅವರು ಆ ಮುಸಲ್ಮಾನರನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ ಹೋಗಿದ್ದಾರೆ. ಹಾಗೆ ಹೋದಾಗ ಅವರು ಪುಂಖಾನುಪುಂಖವಾಗಿ ಅವರಿಗೆ ಕೆಲವು ಹಿತವಾಗುವಂತಹ ಮಾತುಗಳನ್ನ ಆಡಿದ್ದಾರೆ. ಏನೇನು ಹೇಳಿದ್ದಾರೆ? ನಾನು ನಾಲ್ಕು ಬಾರಿ ಶಾಸಕ ಆಗಿದ್ದೀನಿ, ನಾನು ನಾಲ್ಕು ಬಾರಿ ಶಾಸಕ ಆಗಲಿಕ್ಕೆ ಮುಸಲ್ಮಾನರೇ ಪ್ರಮುಖ ಕಾರಣ. ನಂಬರ್ ಒನ್, ನಾನು ಕೊನೆಯವರೆಗೂ ನಿಮ್ಮ ಮನೆ ಮಗನಾಗಿ ಇರಲು ಬಯಸುವೆ. ನಂಬರ್ ಟೂ, ಮುಂದಿನ ಜನ್ಮ ಅಂತ ಇದ್ದರೆ, ನನಗೇನಾದರೂ ಮತ್ತೊಂದು ಜನ್ಮ ಅಂತ ಇದ್ದರೆ ಮುಸಲ್ಮಾನನಾಗಿ ಹುಟ್ಟಲು ಬಯಸುತ್ತೇನೆ. ನಂಬರ್ ತ್ರೀ, ಅಷ್ಟೇ ಅಲ್ಲ, ಮುಂದೆ ನನ್ನ ಮಗ ಗಣೇಶನ ಮೇಲೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಅವರ ಪುತ್ರ ಗಣೇಶ ನೆಕ್ಸ್ಟ್ ಎಲೆಕ್ಷನ್ನಿಗೆ ಆತ ಕ್ಯಾಂಡಿಡೇಟ್ ಅನ್ನೋದನ್ನು ಇಂಡೈರೆಕ್ಟಾಗಿ ಅವರು ಈ ರೀತಿ ಕನ್ವೆ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇಷ್ಟೆಲ್ಲ ಹೇಳಿದ ನಂತರ ಇವತ್ತು ಅವ್ರನ್ನ ಸಂಪರ್ಕಿಸಿ ಹೀಗೆ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದಾರಂತಲ್ಲ ಅಂತ ಕೇಳಿದ್ರೆ, ಇಲ್ಲ, ಅದು ಸುಳ್ಳು, ಪೊಲೀಸ್ನವರು ಹಾಗೇನಾದ್ರು ಇದ್ದರೆ ತನಿಖೆ ಮಾಡ್ತಾರೆ ಅಂತೇಳಿ. ಅಂದರೆ Halenagar police station already complaint register ಆಗಿದೆ, ಪೊಲೀಸ್ನವರು ತನಿಖೆ ಮಾಡ್ತಿದ್ದಾರೆ. ಆದರೆ ಇವರೇ ಇಲ್ಲ ಅಂತ ಮೊದಲೇ ಹೇಳೋದು, ತನಿಖೆ ಆಗುತ್ತೆ ಸತ್ಯ ಹೊರಗೆ ಬರುತ್ತೆ ಅಂದರೆ ಸರಿ, ಆದರೆ ಇಲ್ಲ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ? ಸ್ವತಃ ಸಂಗಮೇಶ್ ಅವರೇ ಉತ್ತರವನ್ನು ಕೊಡಬೇಕಾಗುತ್ತೆ. ಇನ್ನು ಮದ್ದೂರಿನ ಘಟನೆಗೆ ಬನ್ನಿ. ಮದ್ದೂರಿನಲ್ಲಿ ಹೇಗೆ ನಡೀತಪ್ಪ ಅಂದರೆ ಘಟನೆ, ಗಣೇಶನ ಮೆರವಣಿಗೆ ಸಾಗುವಾಗ ಲೈಟ್ ಆಫ್ ಆಗುತ್ತೆ. ಲೈಟ್ ಆಫ್ ಆದ ನಂತರ ಆ ಲೈಟ್ ಆಫ್ ಆದ ಸ್ಥಳದಿಂದಲೇ, ಅಂದರೆ ಎಲ್ಲಿ ಸ್ಟ್ರೀಟ್ ಲೈಟ್ಸ್ ಇತ್ತಲ್ಲ ಆ ಭಾಗದಿಂದಲೇ ಕಲ್ಲುಗಳು ತೂರಾಟ ಶುರುವಾಗುತ್ತೆ. ಹಾಗೆ ಕಲ್ಲು ತೂರಾಟ ಮಾಡಿ ಅದೇ ಕತ್ತಲೆಯಲ್ಲೇ ತಪ್ಪಿಸ್ಕೊಂಡು ಬಿಡ್ತಾರೆ. ಸಿ, ಪೊಲೀಸರ ಕಣ್ಣಿಂದ ತಪ್ಪಿಸ್ಕೊಳ್ಳೋದು ಸುಲಭ ಇಲ್ಲ. ಈಗಾಗಲೇ ಇಪ್ಪತ್ತೆರಡು ಜನರನ್ನ ಒಳಗೆ ಹಾಕಿದ್ದಾರೆ, ಇಪ್ಪತ್ತೆರಡು ಜನರನ್ನ ಒಳಗೆ ಹಾಕಿದ್ದಾರೆ. ಸಿ, ಅದರಲ್ಲಿ ಒಂದು ಮೂರು ಜನ ಚನ್ನಪಟ್ಟಣದಿಂದ ಬಂದವರು ಅಂತ. ಅವ್ರಿಗೆ ಕೇಳಿದ್ರೆ ನಾವು ಹಬ್ಬದ ಊಟಕ್ಕೆ ಬಂದಿದ್ವಿ, ಹೋಗ್ಬೇಕಾದ್ರೆ ಹಿಂಗಾಗಿದೆ ಅಂತಾರೆ. ಮತ್ತೊಬ್ಬರು ಕೆಲವರೆಲ್ಲ ಕೋಲಾರದ ಮೂಲದವರು ಅಂತ, ಇನ್ನು ಕೆಲವರು ರಾಮನಗರ ಮೂಲದವರು ಅಂತ ಹೇಳಿ ಆ ಭಾಗದವರೆಲ್ಲ, ಅಂದರೆ ಹೊರ ಜಿಲ್ಲೆಗಳವರು, ಹೊರ ತಾಲೂಕಿನವರು, ಅಕ್ಕಪಕ್ಕದ ಪ್ರದೇಶಗಳವರೆಲ್ಲ ಬಂದು ಇದರಲ್ಲಿ ಭಾಗಿಯಾಗಿ ಯಾಕೆ? ಸಹಜವಾದ ಪ್ರಶ್ನೆ ಬರುತ್ತೆ. ಬಡವರ ಮಕ್ಕಳು ಬಲಿಯಾಗ್ತಾರಷ್ಟೇ, ದೊಡ್ಡವ್ರ ಮಕ್ಕಳು ಯಾರಿಗೂ ಏನೂ ಆಗೋದಿಲ್ಲ, ಯಾರೂ ಸಾಯೋದಿಲ್ಲ. ಯಾರೋ ಬಡವ್ರ ಮಕ್ಕಳು ಸಾಯ್ತಾರೆ. ಇನ್ನು ಮೇಲೆ ಇದೇನು ಜಾಸ್ತಿ ಆಗ್ತಾ ಹೋಗುತ್ತೆ, ನೆನ್ಪಿಟ್ಕೊಳ್ಳಿ. ಎಲೆಕ್ಷನ್ ಹತ್ತಿರ ಬಂದ ಹಾಗೆ ಬಂದ ಹಾಗೆ ಬಂದಾಗೆ ಇನ್ನು ಜಾಸ್ತಿ ಆಗುತ್ತೆ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ, ಇನ್ನು ಅವ್ರ ಲೆಕ್ಕದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೇಳು ಬಿಡಿ, ಅದು ಎಲೆಕ್ಷನ್ ಇಯರ್ ಅಂತೇಳಿ, ಯಾಕಂದರೆ ಇಪ್ಪತ್ತೆಂಟು ಮೇಗೆ ಎಲೆಕ್ಷನ್ ಆಗೋಗ್ಬಿಡ್ಬೇಕು, ಏಪ್ರಿಲ್ ಮೇಗೆ. ಸೊ ಅಲ್ಲಿಗೆ ಇಪ್ಪತ್ತಾರು ಒಂದೇ ಅವ್ರ ಲೆಕ್ಕದಲ್ಲಿ ಇಟ್ಕೊಂಡಿರೋದು. ಸೊ ಈ ವರ್ಷ ಮುಂದಿನ ವರ್ಷ ಏನು ರಾಜಕಾರಣ ಮಾಡ್ತೀವೋ ಅದೇ ನಮ್ಮನ್ನು ಗೆಲ್ಸೋದು ಅಂತ ಹೇಳಿ.
ಅವರವರಿಗೆ ಬೇಕಾದವ್ರನ್ನ ಮೆಚ್ಚಿಸುವಂತಹ, ಕೆರಳಿಸುವಂತಹ, ತುಷ್ಟೀಕರಣ ಮಾಡುವಂಥ ಪ್ರಯತ್ನ ಕೈ ಹಾಕಿದ್ದಾರೆ. ನಾಳೆ ಸಿ ನಿಮ್ಮ ಮಕ್ಕಳು ಬಲಿಯಾಗ್ಬೋದು ಇದಕ್ಕೆ, ಇವತ್ತೇ ಎಚ್ಚೆತ್ಕೊಳ್ಳದೆ ಹೋದರೆ. ಹೀಗಾಗಿ ಇಂಥ ಸೂಕ್ಷ್ಮ ವಿಚಾರಗಳನ್ನ ರಾಜಕಾರಣ ಮೀರಿ ನೋಡಿದಾಗ ಮಾತ್ರ ಸಮಾಜದಲ್ಲಿ, ಸಮಾಜ ಬಿಟ್ಟಾಕಿ ನಮ್ಮನೆ ಮಕ್ಕಳು ನಿಮ್ಮನೆ ಮಕ್ಕಳು ಉಳಿಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದಲೇ ಇದನ್ನು ನೋಡಬೇಕು. ಜಾತಿ ಧರ್ಮ ಇದನ್ನು ನೋಡ್ಕೊಂಡು ಹೋದರೆ there is no end. ಇದು ಮತ್ತೆ ಮತ್ತೆ ಆಗುತ್ತೆ, ಇನ್ನು ಮುಂದೆ ಜಾಸ್ತಿ ಆಗುತ್ತೆ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಏನೇನಾಗಿತ್ತು ಎಲ್ಲ ನೆನಪು ಮಾಡ್ಕೊಳ್ಳಿ. ಹೇಳಿಸುವವರು ಇರ್ತಾರೆ, ಹೇಳುವವರು ಇರ್ತಾರೆ. ಮಧ್ಯದಲ್ಲಿ ನಿಂತ್ಕೊಂಡು ನೋಡೋರು ಇದ್ದೀರಲ್ಲ, ಹುಷಾರಾಗಿರಿ ಅಷ್ಟೇ. ನಿಮ್ಮ ಕೈಯಲ್ಲಿರಲಿ ನಿಮ್ಮ ಎಚ್ಚರ, ಯಾಕಂದರೆ ನಾಳೆ ನಿಮ್ಮ ತಲೆಯ ಮೇಲೆ ನಿಮ್ಮ ಕೈ. ಇಷ್ಟನ್ನಷ್ಟೇ ಹೇಳಬಲ್ಲೆ. ಏನಾದರೂ ಸರಿ ಹೌದು ಅಂತ ಅನಿಸಿದ್ರೆ ಮಾತ್ರ, ಹೌದು ಇದು ಸರಿ ಇದೆ ಅನಿಸಿದ್ರೆ ಮಾತ್ರ ಇದನ್ನು ಮತ್ತೊಬ್ಬರಿಗೂ ಪಾಸ್ ಮಾಡಿ. ಹಾಗೆ ಇಲ್ಲಪ್ಪ ನಿಮ್ಮದೇನೋ ಒಂದು ಅಭಿಪ್ರಾಯ ಇದೆ, ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಹೌದು, ಈ ರೀತಿಯ ವಿಶ್ಲೇಷಣೆ ಬೇಕು ಅಂತ ಅನಿಸಿದ್ರೆ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.